ಬೇಸಿಕ್ಲಿ ಅದೊಂದು ಜವಾಬ್ದಾರಿನೇ ಒಂದು ನಟನಿಗೆ, ನಟಿಯರಿಗೆ, ಎಲ್ರಿಗೂ, ಆಲ್ ಈ ಫಿಲ್ಮ್ಗೆ ಕನೆಕ್ಟ್ ಆಗಿರೋರು ಎಲ್ರಿಗೂ ಅದು ಒಂದು ಜವಾಬ್ದಾರಿನೇ. ಬಟ್ ನಾನೇನು ಅಂದರೆ, ಎವ್ರಿ ಫಿಲ್ಮ್ ನಾನು ಒಂದು ಹೊಸ ಫಿಲ್ಮ್ ಥರನೇ ಅನ್ಕೋತೀನಿ. ಎವ್ರಿ ಡೇ ಮೇಕಪ್ಪು, ಬೊಟ್ಟು ಇಡುವಾಗ ಇದೊಂದು ಹೊಸ ದಿನ, ಹೊಸ ಕ್ಯಾರೆಕ್ಟ್ರು, ಹೊಸ ನಿರ್ಮಾಪಕರು, ಡೈರೆಕ್ಟ್ರು. ಸೊ ಪ್ರಕಾಶ್ ಅವರು, ಲೈಕ್ ಇವರೆಲ್ಲ ಹೇಳಿದ್ರಲ್ಲ, ನಾವು ನೋಡ್ತಾನೆ ಇರಲಿಲ್ಲ. ಸೊ ಪ್ರಕಾಶ್ ಅವರು ಪ್ರೊಡ್ಯೂಸರ್ ಅಂತ ಗೊತ್ತಾಯ್ತು. ಸೊ ಇವ್ರು ಬಂದ್ಮೇಲೆ ದಟ್ಸ್ ನಾನು ಅದೇ ನನ್ನ ಶಕ್ತಿ ಅನ್ಕೋತೀನಿ. I am always a director's actor, producer's actor, and ಇಂಥ ಒಂದು ಆಮ್, ಸಂದರ್ಭದಲ್ಲಿ ನಾನು ಹೇಳೋದೊಂದೇ, ಎಲ್ರೂ ಅವರ ಜವಾಬ್ದಾರಿ ಅನ್ಕೊಂಡು they have to promote a film, because ಎಲ್ಲ films Friday release, it's a big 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 challenge. So ಆ ಚಾಲೆಂಜ್ಗೆ ಜನ ಥಿಯೇಟರ್ಗೆ ಬರಬೇಕು, ಇಂಥ ಒಂದು ಕಾಂಪಿಟೇಷನ್ ಅಲ್ಲಿ ಬರಬೇಕು ಅಂದ್ರೆ we have to promote our film. So ಅದು ಒಂದು ರೆಸ್ಪಾನ್ಸಿಬಿಲಿಟಿ ಆಗಿ ನಾನು ತಗೊಂಡು ಇವತ್ತು ಇಲ್ಲಿಗೆ ಬಂದಿದ್ದೀನಿ. And I also request everybody to be like be the backbone for the film ಅಂತ. Thank you.